ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಬಂದು ಚಿನ್ನದ ಇತಿಹಾಸ, ಗೋಲ್ಡ್ ಹಿಸ್ಟ್ರಿ. ಚಿನ್ನವು ಮಾನವನ ಇತಿಹಾಸದಲ್ಲಿ ಅತ್ಯಂತ ಹಳೆಯ ಮತ್ತು ಅಮೂಲ್ಯವಾದ ಲೋಹವಾಗಿದೆ. ಇದು ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ದೊರಕುತ್ತದೆ ಮತ್ತು ಇದನ್ನು ಸುಲಭವಾಗಿ ರೂಪಿಸಬಹುದಾಗಿದ್ದು, ಈ ಕಾರಣದಿಂದಲೇ ಪ್ರಾಚೀನ ಕಾಲದಿಂದಲೂ ಮಾನವರು ಇದನ್ನು ಉಪಯೋಗಿಸುತ್ತಿದ್ದಾರೆ. ಈಜಿಪ್ಟ್ನವರು ಚಿನ್ನ ಚಿನ್ನವನ್ನು ದೇ ದೇವತ್ವ ಮತ್ತು ಶಕ್ತಿಯ ಸಂಕೇತವಾಗಿ ಬಳಸುತ್ತಿದ್ದರು. ಚಿನ್ನದ ಆಭರಣಗಳು, ತಾಜ್ ಮತ್ತು ಕಬ್ಬಿಣದ ಮದುವೆಗಳಲ್ಲಿ ಈಜಿಪ್ಟ್ನ ಫರೋಗಳು ಬಳಸುತ್ತಿದ್ದರು. ಮೆಸೊಪೊಟೇಮಿಯಾ, ಇಂಡಸ್ ನದಿ ಕಣಿವೆಯ ನಾಗರಿಕತೆ ಮತ್ತು ಚೀನಾದಂತಹ ಹಲವಾರು ಪ್ರಾಚೀನ ನಾಗರಿಕತೆಗಳು ಚಿನ್ನವನ್ನು ಧನ ಸಂಪತ್ತಿಯಾಗಿ ಬಳಸಿದವು. ಭಾರತದಲ್ಲಿ ಚಿನ್ನಕ್ಕೆ ಒಂದು ವಿಶೇಷ ಸ್ಥಾನವಿದೆ. ವೇದಗಳಲ್ಲಿ, ವಿಶೇಷವಾಗಿ ಋಗ್ವೇದ, ಅಥರ್ವ ವೇದಗಳಲ್ಲಿ ಚಿನ್ನದ ಉಲ್ಲೇಖಗಳಿವೆ. ದ್ರಾವಿಡ ಮತ್ತು ಆಧ್ಯಾತ್ಮಿಕ ಸಂಸ್ಕೃತಿಯಲ್ಲಿ ಚಿನ್ನವು ಶುದ್ಧತೆ ಮತ್ತು ಶಕ್ತಿಯಲ್ಲಿ ನಂಬಿಕೆಯನ್ನು ಹೊಂದಿದೆ. ಭಾರತದ ಹಲವು ಶತಮಾನಗಳ ಕಾಲ ಚಿನ್ನದ ವ್ಯಾಪಾರದಲ್ಲಿ ಪ್ರಮುಖ ಭೂಮಿಕೆಯನ್ನು ವಹಿಸಿತು. ಗ್ರೀಕ್, ರೋಮನ್ ನಾಗರಿಕತೆಗಳಿಂದ ಭಾರತಕ್ಕೆ ಚಿನ್ನ ಬಂದಿತೆಂದು ದಾಖಲೆ ಇದೆ. ಮೌರ್ಯ ವಂಶ, ಸಾತವಾಹನರು, ಗುಪ್ತರು, ಚೋಳರು, ವಿಜಯನಗರ ಸಾಮ್ರಾಜ್ಯವು ಹೀಗೆ ಹಲವು ಶಕ್ತಿಶಾಲಿ ಸಾಮ್ರಾಜ್ಯಗಳು ತಮ್ಮ ನಾಣ್ಯಗಳನ್ನು ಚಿನ್ನ ಚಿನ್ನದಿಂದ ತಯಾರಿಸಿದವು. ಮಧ್ಯಮ ಯುಗದ ಚಿನ್ನ. ಇಸ್ಲಾಮಿಕ್ ಸಾಮ್ರಾಜ್ಯಗಳಾದ ದೆಹಲಿ ಸುಲ್ತಾನರು, ಮೊಘಲರು ಕೂಡ ಚಿನ್ನವನ್ನು ವ್ಯಾಪಕವಾಗಿ ಬಳಸಿದರು. ಚಿನ್ನದ ಆಧಾರದ ಮೇಲೆ ರಾಜಕೀಯ ಮತ್ತು ಆರ್ಥಿಕ ಶಕ್ತಿ ನಿರ್ಧಾರವಾಗುತ್ತಿತ್ತು. ನಿಮ್ಗೆ ಗೊತ್ತಾ, ದೇಸಾಯಿ ಅನ್ನೋರು ಇಪ್ಪತ್ನಾಲ್ಕು ಆಗಸ್ಟ್ ನೈನ್ಟೀನ್ ಸಿಕ್ಸ್ಟಿ.